ಇತ್ತೀಚಿನ ಒಂದು ಬೆಳವಣಿಗೆಗಳಲ್ಲಿ ಹೌಸ್ಫುಲ್ ಅಂತ ಬೀಳೋದೇ ಕಷ್ಟ ಅನ್ನೋ ಇದರಲ್ಲಿ ಥಿಯೇಟರ್ ಹೌಸ್ಫುಲ್ ಆಗಿರುವಂಥದ್ದು ನೋಡೋದ್ರ ಬಗ್ಗೆ ನಿಮ್ಮ ಇಲ್ಲೇ ಇದೆ ಪರ್ಸೆಪ್ಟಿವ್ ಅಂತ ಏನು?
ಓ ಯಾ ಯಾ ಪರ್ಸ್ ನಿಜ ಖುಷಿ ಆಯ್ತು. ಅಂದ್ರೆ ನಮಗೂ ಇದು ಒಂದು ಡಿಫ್ರೆಂಟ್ ಆಗಿರೋವಂಥ ಒಂದು ಸಬ್ಜೆಕ್ಟ್ ಆಗಿರೋದ್ರಿಂದ ಪೌಡರು ನನಗೂ ಒಂದೊಂದು ಸ್ವಲ್ಪ ಕುತೂಹಲ, ಆಮೇಲೆ ಒಂದು ಸ್ವಲ್ಪ ಭಯ ಇತ್ತು, ಅಂದ್ರೆ ಜನ ಹೇಗೆ ಇದನ್ನು ರಿಸೀವ್ ಮಾಡ್ಬೋದು ಅಂತ. ಬಟ್ ಫಸ್ಟ್ ಶೋ ಫುಲ್ ಆಗಿತ್ತು, ಇವಾಗ ಸೆಕೆಂಡ್ ಶೋ ಕೂಡ ಹೌಸ್ಫುಲ್ ಆಗ್ತಾ ಇದೆ. ನಮಗೆಲ್ಲ ಇಡೀ ಟೀಮಿಗೆ ಎಲ್ಲರಿಗೂ ತುಂಬಾ ಸಂತೋಷ ಇದೆ, ಖುಷಿ ಇದೆ. ಇನ್ನು ಮುಂದೆ ಕಾದ್ ನೋಡಬೇಕು, ಇನ್ನ ಬೇರೆ ಬೇರೆ ಭಾಗದಲ್ಲಿ, ಅಂದ್ರೆ ಕರ್ನಾಟಕದ ಬೇರೆ ಬೇರೆ ಜಾಗದಲ್ಲಿ ಹೇಗೆ ಈ ಸಿನಿಮಾನ ರಿಸೀವ್ ಮಾಡಿದ್ದಾರೆ ಅಂತ ಕಾದ್ ನೋಡ್ಬೇಕು.
ಸೊ Diganth ಅವ್ರಿಗೆ ಹೊಸ ಸ್ಟಾರ್ ಪಟ್ಟ ಕೊಡ್ತಾ ಇದಾರಂತ ಇದನ್ನ ಏನಿರ್ಬೋದು ನಿಮ್ ಕೇಸ್ ಪ್ರಕಾರ?
ಏನ ಇಲ್ಲ ಇಲ್ಲ, ನನಗೇನು ಆ ಥರ ಸ್ಟಾರ್ ಪಟ್ಟ ಏನು ಬೇಡ. ಕನ್ನಡ ಸಿನಿಮಾಗಳು ಒಳ್ಳೆ ಸಿನಿಮಾಗಳು, ಕನ್ನಡ ಜನ ಬಂದು ಅದನ್ನ ಗೆಲ್ಸಿದ್ರೆ ಸಾಕು.
ಎಂಟರ್ಟೈನಿಂಗ್ ಸ್ಟಾರ್ ಅಂತ ಕೊಡ್ತಾ ಇದಾರೆ.
ಹೌದಾ?
ಸೊ ಹೇಳಿ ಸರ್, ಜನಗಳ ಮಧ್ಯೆ ಕೂತ್ ನೋಡಿದಂತ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಅದೇ ನಾವು ಎಷ್ಟೋ ಸತಿ ಈ ಕಾಮಿಡಿ ಸಿನಿಮಾ ಅಂದ್ರೆ ಒಂದೊಂದು ಜೋಕ್ ವರ್ಕ್ ಆಗತ್ತೆ, ಒಂದೊಂದು ಜೋಕ್ ವರ್ಕ್ ಆಗಲ್ಲ. ನಮ್ಗೆ ಅದೊಂದಿತ್ತು ಭಯ ಇತ್ತು, ಅಂದ್ರೆ ವರ್ಕ್ ಆಗದೆ ಇದ್ರೆ ಅಂತ. ಬಟ್ ಈ ಸಿನಿಮಾದಲ್ಲಿ ಎಲ್ಲಾ ಜೋಕಿಗೂ ನಗ್ತಾ ಇದ್ರು, ಎಲ್ಲಾ ಸೀನ್ಗಳನ್ನ ಎಂಜಾಯ್ ಮಾಡ್ತಾ ಇದ್ರು. ಸೊ ಅದು ನಮಗೆ ಖುಷಿ ಕೊಡ್ತು.
ಸೊ ಫೈನಲಿ ಆಡಿಯನ್ಸ್ ಹೇಳೋದಾದ್ರೆ
ಅದೇ ಯಾರ್ಯಾರು ನೋಡಿದೀರಾ ಸಿನಿಮಾ ಇಷ್ಟ ಆಗಿದ್ರೆ ಮಾತ್ರ ಇನ್ನೊಂದು 4 ಜನಕ್ಕೆ ಹೇಳಿ, ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕರೀರಿ. ಯಾರ್ಯಾರು ನೋಡಿಲ್ವೋ ಇವಾಗಲೇ ಟಿಕೆಟ್ ಬುಕ್ ಮಾಡಿ.
thank you very much sir, congratulations.
Thank you, thank you, thank you, thank you.
ಎಲ್ಲ ಕನ್ನಡಿಗರು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿದಾಗ. ಸೊ ಹಾಗಾಗಿ ಎಲ್ಲ ಕನ್ನಡಿಗರು ನಮ್ಮ ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಿಗೆ ಬಂದು ನೋಡಿದ್ರೆ ಒಂದು ಉದ್ಯಮವನ್ನು ಉಳಿಸ್ದಂಗೆ ಆಗುತ್ತೆ. ಯಾಕೆಂದರೆ ಹೊರಗಡೆ ರಾಜ್ಯದ ಕೆಲವು ರಾಜ್ಯದಲ್ಲಿ ಈ ಚಿತ್ರರಂಗ ಯಾವ ರೀತಿ ಎಷ್ಟು ಚೆನ್ನಾಗಿ ಹೋಗ್ತಿದೆ ಅಂತ ನೋಡಿದಾಗ ನಮಗೆಲ್ಲ ಒಂಥರ ಹೊಟ್ಟೆ ಉರಿಯುತ್ತೆ, ಒಂಥರ ಬೇಜಾರಾಗ್ತಿತ್ತು. ಬಟ್ ಈಗ ನಮ್ಮ ಜನ ಆ ಥರ ಆಗಲಿಲ್ಲ, ಬಂದರು, ನಮ್ಮ ಉದ್ಯಮವನ್ನು ಉಳಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರು, ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಿದ್ದಾರೆ. ಇದಕ್ಕಿಂತ ದೊಡ್ಡ ಖುಷಿಯಾದ ವಿಚಾರ ಮತ್ತೊಂದಿಲ್ಲ ಅಂತ ಹೇಳೋದಕ್ಕೆ ನಾನು ತುಂಬ ಒಂಥರ ಹೆಮ್ಮೆ ಪಡ್ತಾ ಇದ್ದೀನಿ, ಖುಷಿಯಾದ ವಿಚಾರನ ಹಂಚ್ಕೋತಾ ಇದ್ದೀನಿ.
ಸರ್, ಸಿನಿಮಾ ನೋಡಾದ್ಮೇಲೆ ಪೌಡರ್ ಚೆಕ್ ಮಾಡಿ ತಗೊಂಡಿದ್ದೀರಾ?
ಹೌದೌದು, ಜೋಪಾನ ನೀವು ಮನೆಗೆ ಹೋದ್ಮೇಲೆ ಗೊತ್ತಾಗುತ್ತೆ ಪೌಡರ್ ತೊಗೊಂಡು ಹೋದಾಗ. ನಿಮ್ಮ ಯಜಮಾನ್ರೆ ಮದುವೆ ಆಗಿದೆಯಾ
ಸರ್, ಇವಾಗ ನೀವು ಸಿನಿಮಾದಲ್ಲಿ ತುಂಬಾನೇ
ಹೇಳಿ.
ಚೆನ್ನಾಗಿತ್ತು ಸರ್. ಈಗ ಜನಾರ್ದನ್ ಚಿಕ್ಕಣ್ಣ ಅವರ ಜೊತೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಸಿಕ್ತು, ಅವ್ರದ್ದು ಬುಲ್ಟು ಸಿನಿಮಾ ಅಂತೂ ಸೂಪರ್ ಆಗಿತ್ತು. ಸೊ ಇದು ಕೂಡ ಅಷ್ಟೇ ಸಸ್ಪೆನ್ಸ್ ಆಗಿ ಎಲ್ಲೋ ಒಂದ್ ಕಡೆ ತುಂಬಾ ಕನ್ಫ್ಯೂಸ್ ಆಗಿ ಸಿನಿಮಾ ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಸೊ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್?
ನಮ್ಮ ಜನಾರ್ದನ್ ಚಿಕ್ಕಣ್ಣ ಅವ್ರ ಜೊತೆ ನಂದು ಇದು ಎರಡನೇ ಸಿನಿಮಾ, ಇನ್ನೊಂದು ರಿಲೀಸ್ ಆಗಬೇಕು, ಅಜ್ಞಾತವಾಸಿ ಅಂತ. ಅದು ತುಂಬ ಸೀರಿಯಸ್ ಸಿನಿಮಾ, ಭಾಳ ಒಂದು ಒಂಥರ ಥ್ರಿಲ್ಲಿಂಗ್ ಇರುವಂಥ ಸಿನಿಮಾ. ಅದರಲ್ಲೂ ಕೂಡ ನಾನು ಮತ್ತು ರಂಗಾಯಣ ಅವ್ರಿಗೂ ಮಾಡಿದ್ದೀವಿ. ಭಾಳ ಥ್ರಿಲ್ ಕೊಡುವಂಥ ಮೂವಿ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇನ್ನೇನು ಅದು ಕೂಡ ರಿಲೀಸ್ ಆಗೋ ಇದು. ಅಲ್ಲೇನಪ್ಪ ಅಂದ್ರೆ ನಾವಿಬ್ಬರು ಕಾಮಿಡಿಯನ್ಸ್, ಅದ್ರಲ್ಲಿ ತುಂಬ ಸೀರಿಯಸ್ ಆದ ರೋಲ್ ಮಾಡಿದ್ದೀವಿ. ನಾನು ಜನಾರ್ದನ್ ಚಿಕ್ಕಣ್ಣ ಬಂದು ನಿಜವಾಗ್ಲೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಅದ್ಭುತವಾದ ನಿರ್ದೇಶಕ ಮಾನ್ಯಕ್ಕೆ ಅಂತ ಹೇಳ್ಬೋದು. ಭಾಳ ಒಳ್ಳೆಯ ನಿರ್ದೇಶಕ ಅವರು. ಸೊ ಅವರ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ ಇನ್ನು ಮುಂದೆ ಕೂಡ. ಸೊ ಅಜ್ಞಾತವಾಸಿ ಬಂದಮೇಲೆ ನಿಮ್ಗೆ ಇನ್ನೂ ಗೊತ್ತಾಗುತ್ತೆ ಅವ್ರ ಬಗ್ಗೆ.
Diganth ಅವರು ಮತ್ತೆ ಧನ್ಯ ಅವರ ನಿಮ್ಮ ಅವ್ರ ಜೊತೆಗೆ ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್?
ಇಲ್ಲ, Diganth ಎಲ್ಲ ನಮ್ಮ ಹಳೆ ಸ್ನೇಹಿತ. ಒಂದು ತನ್ನಿಯವರು ನಿಮಗೆ ಗೊತ್ತು, ದೊಡ್ಡ ಮನೆಯಿಂದ ಬಂದಿರೋಂಥವ್ರು. ಅವರ ಅಭಿನಯ ರಕ್ತಗತವಾಗಿಯೇ ಬಂದಿದೆ. ಸೊ ಹಾಗಾಗಿ ಅದರ ಬಗ್ಗೆ ಎರಡನೇ ಮಾತಿಲ್ಲ. ಇನ್ನು ನಮ್ಮ Diganth ಒಳ್ಳೆ ನಟ ಆ್ಯಂಡ್ ಎಲ್ಲರೂ ಇಷ್ಟಪಡುವಂಥ ನಟ. ಸೊ ಹಾಗಾಗಿ ಇಲ್ಲಿ ನಮ್ಮ KRGಯ ನಿರ್ಮಾಪಕರಂತ ಕಾರ್ತಿಕ್ ಗೌಡ ಅವರು ಮತ್ತು ನಮ್ಮ ಯೋಗಿ ಇಬ್ಬರು ಸೇರಿ ಒಂದು ಒಳ್ಳೆ ಟೀಮ್ನೇ ನಮಗೆ ಈ ಸಿನಿಮಾದಲ್ಲಿ ಹಾಕ್ಕೊಂಡಿದ್ದಾರೆ. Diganth, ರಂಗಾಯಣ ರಘು, ನಾನಾಗಿರ್ಬೋದು, ನಮ್ಮ ಗೋಪಾಲ್ ದೇಶಪಾಂಡೆ ಆಗಿರ್ಬೋದು, ಎಲ್ಲ ಒಂದು ಒಳ್ಳೆ ಟೀಮ್ನ ಹಾಕಿ ಸಿನಿಮಾ ಮಾಡಿದ್ದಾರೆ. ನೀವೇ ನೋಡ್ದಂಗೆ ಖುಷಿ ಆಗುತ್ತೆ ನೀವು ನಿಮ್ಮ ಹೇಳಿಕೆಗಳು ಕೇಳಿ.
ಹೌದು, ಜನ ತುಂಬಾನೇ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಟೋಟಲ್ ಆಗಿ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಈ ಸಿನಿಮಾದ ಮೂಲಕ?
ನಮ್ಮ ಈ ಸಿನಿಮಾ ಅಂತ ನಮ್ಮ powder ಸಿನಿಮಾಗೆ ಬಂದು ನನಗೆ ತುಂಬ ಖುಷಿಯಾಗಿದೆ. ನಮ್ಮ ಈ ಸಿನಿಮಾ ಅಂತಲ್ಲ, ಮುಂದೆ ಬರುವಂಥ ಎಲ್ಲ ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಕನ್ನಡ ಚಿತ್ರಮಂದಿರಕ್ಕೆ ಬಂದು ನೋಡಿ, ನಮ್ಮ ಉದ್ಯಮವನ್ನು ಉಳಿಸಿ, ನಮ್ಮ ಕಲಾವಿದರನ್ನ, ಕಾರ್ಮಿಕರನ್ನ, ಚಿತ್ರಮಂದಿರದ ಕಾರ್ಮಿಕರನ್ನ ಎಲ್ಲರಿಗೂ ಒಂದು ನೀವು ಸಪೋರ್ಟಿವ್ ಆಗಿರಿ ಅಂತ ನಾನು ಕೇಳ್ಕೊತೀನಿ.
All the best.
Thank you sir, thank you very much.